Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಇವತ್ತು ಎಂಥ ವಾರ?
ಗುರುವಾರ.
ಇವತ್ತು ಗುರುವಾರ. ಓ, ಗುರುವಾರ ಗುರುಭಕ್ತರ ಜೊತೆ ಏನೋ ಒಂದು ಮಾತುಕತೆ ಅಲ್ವಾ?
ಹಾಂ ಗುರು.
ಯಾಕೆ ಬೇಕಾಗಿ ಗುರುವಿನ ಸೇವೆ ಮಾಡಬೇಕು? ಯಾಕೆ ಬೇಕಾಗಿ ಗುರು ಭಕ್ತರ ಆಗಬೇಕು ಅಲ್ವಾ? ಯಾಕೆ ಬೇಕಾಗಿ ನೀವು ಇಷ್ಟು ದೂರ ಬರಬೇಕು? ಯಾಕೆ ಬೇಕಾಗಿ ನಿಮ್ಮ ಒಳಗೆ ಈ ಒಂದು ಸ್ಥಿತಿ ಉಂಟಾಗಬೇಕು ಎಂಬುದನ್ನು ನೀವು ಆಲೋಚನೆ ಮಾಡಬೇಕು, ನೀವು ತಿಳ್ಕೊಳ್ಬೇಕು. ನಾವು ತಿಳ್ಕೊಳ್ಳಿಕ್ಕೆ ಏನಿಲ್ಲ ಇಲ್ಲಿ. ನಾವು ತಿಳ್ಕೊಳ್ಳೋದು ಈ ಪ್ರಪಂಚದ ಹೊಸ ಹೊಸ ಪಾಠವನ್ನು, ಸತ್ಯದ ಪಾಠವನ್ನು ತಿಳ್ಕೊಂಡಾಗಿದೆ, ಏನಿಲ್ಲ ಅಂತೇಳಿ. ಆದ ಕಾರಣ ಇಲ್ಲಿ ಏನು ತಿಳ್ಕೊಳ್ಳಿಕ್ಕಿಲ್ಲ ಅಂತೇಳು. ಸತ್ಯ ತಿಳಿದ ನಂತರ ಎಂತ ಹುಡುಕುದು? ಯಾವುದನ್ನು ಹುಡುಕುದು? ಸತ್ಯ ತಿಳಿದ ಮೇಲೆ ಯಾವುದನ್ನು ಹುಡುಕ್ಲಿಕ್ಕಿಲ್ಲ. ಆಗ ನಾವೊಂದು ಮರದಡಿಯಲ್ಲಿಯೋ ಎಲ್ಲಿಯೋ ಒಂದು ಕಡೆ ಕೂತ್ಕೊಳ್ತೇವೆ ಸುಮ್ಮನೆ ಇಲ್ಲದ್ರೆ, ನಮಃ ಶಿವಾಯ ಸಾಕು ಅಂತೇಳಿ. ಪ್ರಪಂಚ ಪ್ರಪಂಚ ಸಾಕು, ಈ ಮಾಯ ಸಾಕು, ಮೋಹ ಸಾಕು, ಎಲ್ಲವೂ ಸಾಕು, ಎಲ್ಲ ನೋಡಿ ಆಯಿತು, ಸಾಕು, ಇನ್ನೆಂತ ಉಂಟು ನೋಡಲಿಕ್ಕೆ? ಇನ್ನೇನಿಲ್ಲ, ಇನ್ನು ಹೋಗುದು ಮಾತ್ರ. ಈ ಪ್ರಪಂಚಕ್ಕೆ ಒಂದು ಆಮಂತ್ರಣ ಕೊಟ್ಟಿದ್ದಾರೆ, ಪ್ರಪಂಚಕ್ಕೆ ಬರಲಿಕ್ಕೆ ಒಂದು ಆಮಂತ್ರಣ, ಬರಬೇಕು ನೀವು ಅಂತೇಳಿ, ಈ ಭೂಮಿಗೆ ಕಾಲಿಡಬೇಕು ಅಂತೇಳಿ. ಕಾಲಿಟ್ಟಾಯಿತು. ಕಾಲಿಟ್ಟ ಮೇಲೆ ಗೊತ್ತಾಯಿತು, ಓ ಇದು ಪರಿಸ್ಥಿತಿ ಎಲ್ಲ ಅಲ್ಲೋಲ ಕಲ್ಲೋಲ ಆಗಿ ಉಂಟಪ್ಪ, ಇಲ್ಲಿ ನಾವು ಏನು ಮಾಡಿದರೂ ನಡೆಯುವುದಿಲ್ಲ, ಎಲ್ಲ ಕಾಲನ ಆಟ ಇದು, ಇಲ್ಲಿ ಯಾವುದು ನಮ್ಮ ಕೈಯಲ್ಲಿ ಇಲ್ಲ ಎಂಬ ಸತ್ಯ ತಿಳಿದ ನಂತರ ಮತ್ತೆ ಏನು ಮಾಡಲಿಕ್ಕಿಲ್ಲ, ಸುಮ್ಮನೆ ಕೂತ್ಕೊಳ್ಳೋದಷ್ಟೇ. ಆ ಸತ್ಯ ತಿಳಿಯುವಲ್ಲಿವರೆಗೆ ಹೋರಾಟ, ಏನೋ ಒಂದು ಸಾಧಿಸಬೇಕು, ಏನೋ ಒಂದು ಮಾಡಬೇಕು, ಆ ರೀತಿ ಬೆಳಿಬೇಕು, ಈ ರೀತಿ ಬೆಳಿಬೇಕು, ಹಾಗೆ ಇರಬೇಕು, ಹೀಗೆ ಇರಬೇಕು ಅಂತ ಸಾವಿರ ರೀತಿಯಲ್ಲಿ ಇರ್ತದೆ ಹೋರಾಟ ಮನುಷ್ಯರ ಜೀವನದಲ್ಲಿ. ಅದು ಯಾರಾದರೂ ಸರಿ, ಮನುಷ್ಯರು ಅವ ಆಧ್ಯಾತ್ಮಿಕದಲ್ಲಿದ್ದರೂ ಸರಿ, ಅಲ್ಲ ಬಿಸ್ನೆಸ್ಸಲ್ಲಿದ್ದರೂ ಸರಿ, ಸಂಸಾರದಲ್ಲಿದ್ದರೂ ಸರಿ, ಹೇಗೂ ಇದ್ದರೂ ಸರಿ, ಒಂದು ಭಿಕ್ಷುಕನಾದರೂ ಸರಿ, ಒಂದಲ್ಲ ಒಂದು ರೀತಿಯ ಹೋರಾಟ ಇದ್ದೇ ಇರ್ತದೆ ಅಲ್ವಾ? ಈ ಹೋರಾಟ ಯಾಕೆ ಗೊತ್ತುಂಟ? ಸತ್ಯದ ಪರಿಚಯ ಆಗಲಿಕ್ಕೆ ಬೇಕಾಗಿ ಈ ಹೋರಾಟ ಅಂತ ಹೇಳೋದು. ಆ ಸತ್ಯದ ಪರಿಚಯ ಆದರೆ ಮತ್ತೆ ನಿಮಗೆ ಭೂಮಿ ಮತ್ತು ಆಕಾಶ ಮಾತ್ರ, ಬೇರೆ ಯಾವುದಿಲ್ಲ.
ಸತ್ಯ ತಿಳಿದವನಿಗೆ ಭೂಮಿ ಮತ್ತು ಆಕಾಶ ಮಾತ್ರ, ಬೇರೆ ಯಾವುದಿಲ್ಲ ಅವನೊಟ್ಟಿಗೆ. ಆ ಭೂಮಿ ಮತ್ತು ಆಕಾಶ ಅಂತ ಹೇಳೋದು ಪ್ರಕೃತಿ. ಅಲ್ಲೇ ಇರ್ತಾನವ ನಮಃ ಶಿವಾಯ ಅಂತ ಹೇಳಿಕೊಂಡು. ನಾನು ಬಂದದ್ದು ಯಾಕೆ, ಯಾವ ಕಾರಣಕ್ಕೆ ಬೇಕಾಗಿ ಬಂದಿದ್ದೇನೆ, ಏನು ಮಾಡ್ತಾ ಇದ್ದೇನೆ, ಏನು ಮಾಡಬೇಕೆಂಬ ಸತ್ಯದ ಅರಿವಾದರೆ ಮತ್ತೆ ಅವನು ಹುಡುಕುವುದಿಲ್ಲ, ಆಸೆ ಪಡುವುದಿಲ್ಲ. ಅವನಿಗೆ ಗೊತ್ತಾಯಿತು ಪಿಕ್ಚರ್ ಹೀಗೆ ಅಂತೇಳಿ, ಏನು ಮಾಡಿದರೂ ಹಾಗೇ ಆಗುವುದು ಅಂತೇಳಿ. ಆಗಿರುವಾಗ ಗುರುಭಕ್ತರಲ್ಲಿ ಒಂದು ಮಾತು, ಗುರುಗಳಿಗಿಲ್ಲಿ ಏನು ಬೇಡ, ಇಲ್ಲಿ ಏನು ಆಗಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ. ಯಾವ ಭಕ್ತರು ಬಂದು ಇದು ಬೆಳೆಯುವುದಲ್ಲ, ಯಾವ ಭಕ್ತನ ಸೇವೆಯಿಂದ ಇದು ಬೆಳೆಯುವುದಲ್ಲ, ಇದು ಆ ಪರಮಾತ್ಮನಿಂದ ಬೆಳೆಯುವುದು, ಸತ್ಯದಿಂದ ಬೆಳೆಯುವುದು. ಆ ಸತ್ಯದಿಂದ ಬೆಳೆಯುವಲ್ಲಿ ಭಯ ಇರುವುದಿಲ್ಲ. ಎಲ್ಲಿ ಭಯ ಇರ್ತದೋ ಅಲ್ಲಿ ಎಲ್ಲವೂ ಅನುಭವಿಸಬೇಕಾಗಿ ಬರ್ತದೆ. ಏನಾದರೂ ಸರಿ, ಸತ್ಯದ ದಾರಿಯಲ್ಲಿ ಹೋಗುವವನಿಗೆ ಏನಾದರೂ ಸರಿ ಅವ ತಿಳಿತಾನೆ, ನನ್ನ ಕರ್ಮ ನಾನು ಅನುಭವಿಸ್ತಾ ಇದ್ದೇನೆ ಅಂತ. ನಾನು ಜನ್ಮ ಜನ್ಮದಲ್ಲಿ ಮಾಡಿದ ಕರ್ಮವನ್ನು ನಾನು ಅನುಭವಿಸ್ತಾ ಇದ್ದೇನೆ, ಇದು ನನ್ನ ತಪ್ಪು, ಇಲ್ಲಿ ಯಾರ ತಪ್ಪಲ್ಲ. ಇಲ್ಲಿ ನಾವು ಕಾರಣಕ್ಕೆ ನಮಗೆ ಅಜ್ಞಾನದಲ್ಲಿ ನಾವು ಅವರು ಇವರನ್ನೆಲ್ಲ ಹೇಳುವುದಷ್ಟೆ. ಅವರಿಂದ ಹಾಗೆ ಆಯಿತು, ಇವರಿಂದ ಹೀಗೆ ಆಯಿತು, ಅವರು ನೋಡಿ ಹೀಗೆ ಆಯಿತು, ಅವರು ನೋಡಿ ಹಾಗೆ ಆಯಿತು ಅಲ್ವಾ? ಪ್ರತಿಯೊಬ್ಬರ ವಿಚಾರವನ್ನು ನಮ್ಮ ಜೀವನದಲ್ಲಿ ನಾವು ಸೇರಿಸಿಕೊಳ್ತೇವೆ. ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಸೇರಬೇಕಾದ್ರೆ ನಮ್ಮ ಕರ್ಮ ಎಂಬುದಿದೆ ಎಂಬುದು ನಾವು ಮರಿಬಾರ್ದು, ಅಲ್ವಾ? ನಮ್ಮ ಕರ್ಮ ಎಂಬುದನ್ನು ನಾವು ಮರಿಬಾರ್ದು. ಒಳ್ಳೆ ಬುದ್ಧಿ ಬೇಕು ಮನುಷ್ಯನಿಗೆ. ಯಾವ ಸಮಯ ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು, ಎಲ್ಲಿ ಹೇಗೆ ಮಾತಾಡಬೇಕು, ಎಲ್ಲಿ ಹೇಗೆ ಇರಬೇಕು ಅಂತ. ಬುದ್ಧಿ ಎಂಬುದಿಲ್ಲ ಅಂತೇಳಿದರೆ ಉಂಟಲ್ವ, ಮನುಷ್ಯನಿಂದ ಏನೂ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುದು. ಬುದ್ಧಿ ಎಂಬುದು ಇಲ್ಲದಿದ್ದರೆ ಮನುಷ್ಯನಿಂದ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಮೇಲೆ ಹೋಗಲಿಕ್ಕೆ ಆಗುವುದಿಲ್ಲ. ಏಣಿ ಉಂಟು, ಹತ್ತಲಿಕ್ಕೆ ಮನಸ್ಸಾಗುವುದಿಲ್ಲ ಬುದ್ಧಿ ಇಲ್ಲದಿದ್ದರೆ. ಏಣಿ ಕಣ್ಣಿಗೆ ಕಾಣುತ್ತದೆ, ಹತ್ತಲಿಕ್ಕೆ ಮನಸ್ಸಾಗುವುದಿಲ್ಲ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಆ ಬುದ್ಧಿಯನ್ನು ನಾವು ಸೂಕ್ಷ್ಮ ಮಾಡಿದರೆ ಜ್ಞಾನ, ಸೂಕ್ಷ್ಮವಾದ ಜ್ಞಾನ. ನೀರು ಕಣ್ಣಿಗೆ ಕಾಣ್ತದೆ ಬಾವಿಯಲ್ಲಿ, ಆ ನೀರು ಎಲ್ಲಿಂದ ಬರ್ತದೆ ಅಂತ ತಿಳಿತದಲ್ವ? ನೀರು ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ ಒಸರು, ಆ ನೀರಿನ ಸೆಳೆ ಯಾವ ರೀತಿ ಹೋಗ್ತದೆ ಎಂಬುದನ್ನು ತಿಳಿಯುವುದಕ್ಕೆ ಜ್ಞಾನ ಅಂತ ಹೇಳುದು. ಅದು ಬುದ್ಧಿಯನ್ನು ಇನ್ನೂ ಸೂಕ್ಷ್ಮಗೊಳಿಸಿದಾಗ ಇಲ್ಲಿ ಬುದ್ಧಿ ಸಾಕು ಅಂತ ಹೇಳುದು.
ಬೇರೆ ಏನು ಬೇಡ ಇಲ್ಲಿ. ಆ ಜ್ಞಾನದ ದಾರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಜ್ಞಾನದ ದಾರಿಗೆ ಹೋಗ್ಬೇಕಾದ್ರೆ ನಿಮಗೆ ಸತ್ಯದ ಅರಿವಾಗಬೇಕು. ಆ ಸತ್ಯದ ಅರಿವಾಗಬೇಕಾದ್ರೆ ನಿಮ್ಮ ಜೀವನದಲ್ಲಿ ಒಂದು ಗುರು ಬರಬೇಕು ಅಂತ ಹೇಳೋದು. ಆ ಗುರು ಆದವರಿಗೆ ಪ್ರಪಂಚದ ಆಸೆಗಳು ಇರಬಾರ್ದು ಅಂತ ಹೇಳೋದು. ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಇರಬಾರ್ದು. ಅವರಿಗೆ ಸಮಯ, ಸಂದರ್ಭ, ಹೊತ್ತು, ಗೊತ್ತು, ಜಾತಿ, ಮಡಿ, ಮೈಲಿಗೆ ಯಾವುದಿಲ್ಲ. ಪಂಚಭೂತಗಳು ಹೇಗಿರ್ತದೆ ಹಾಗೆ ಇರ್ತದೆ. ಆಗ ನೀವೆಲ್ಲ ಎಷ್ಟು ದೂರ ಬಂದಿದ್ರಿ, ಯಾಕೆ ಬೇಕಾಗಿ ಬಂದಿದ್ರಿ, ಯಾಕೆ ಬೇಕಾಗಿ ಗುರು ಸೇವೆ ಮಾಡಬೇಕು, ಯಾಕೆ ನಾನು ಗುರುದರ್ಶನ ಮಾಡಬೇಕು ಎಂಬ ಆ ಸತ್ಯದ ವಿಚಾರ ನಿಮ್ಮ ಒಳಗೆ ಸೃಷ್ಟಿಯಾದರೆ ಮಾತ್ರ ಗುರುದರ್ಶನ ಮಾಡಿದ್ದಕ್ಕೆ ಒಂದು ಅರ್ಥ, ಗುರುವಿನ ಮಹತ್ವವನ್ನು ತಿಳಿಯಲಿಕ್ಕೆ ಸಾಧ್ಯ. ಆ ಸತ್ಯವನ್ನು ಮುಟ್ಟಬೇಕು, ಆ ಒಂದು ಶಕ್ತಿಯನ್ನು ನೋಡಬೇಕು ಅಂತೇಳಿ ಅನೇಕ ರೀತಿಯಲ್ಲಿ ಅನೇಕರು ಧ್ಯಾನ, ಯೋಗ, ಅದು ಇದು ತಪಸ್ಸು ಅಂತೆಲ್ಲ ಮಾಡ್ತಾರೆ ಅಲ್ವಾ. ಆ ಸತ್ಯದ ಅರಿವಾಗಬೇಕು ನಮಗೆ ಅಂತೇಳಿ, ಅದೇನು ಶಕ್ತಿ ಅಂತೇಳಿ ಧ್ಯಾನದಲ್ಲಿ ಗೊತ್ತಾಗ್ತದೆ, ಯೋಗದಲ್ಲಿ ಗೊತ್ತಾಗ್ತದೆ, ಇನ್ನು ತಪಸ್ಸು ಮಾಡಿದರೆ ಗೊತ್ತಾಗ್ತದೆ, ಗುರು ಸೇವೆ ಮಾಡಿದರೆ ಗೊತ್ತಾಗ್ತದೆ. ಇನ್ನು ಅನೇಕ ರೀತಿಯಲ್ಲಿ ಹೇಳಿದ್ದಾರೆ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ. ಈ ಧ್ಯಾನ, ಯೋಗ, ತಪಸ್ಸು, ಇನ್ನು ಅನೇಕ ಸಾಧನೆಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳು, ಇದೆಲ್ಲ ಒಂದು ಗುರುವಿನ ಸನ್ಮುಖದಲ್ಲಿ ಆದರೆ ಅದು ಒಳ್ಳೆಯದು. ಗುರುವಿನ ಸನ್ಮುಖದಲ್ಲಿ ಆದರೆ ಅದು ಬಹಳ ಒಳ್ಳೆಯದು, ಅದು ಪರಿಪೂರ್ಣತೆಯನ್ನು ಕಂಡುಕೊಳ್ತದೆ ಅಂತ ಹೇಳೋದು. ಈಗ ಒಂದು ಭಕ್ತರು ಬಂದಿದ್ದಾರೆ, ಒಂದು ಕುಟುಂಬ ಬೆಳಿಗ್ಗೆ ಬಂದಿದ್ದಾರೆ ಅಲ್ವಾ.
ಹಾಂ.
ಬೆಳಿಗ್ಗೆ ಬಂದವರು ಇನ್ನೂ ಕೂಡ ಹೋಗಲಿಲ್ಲ, ಗುರುದೇವರನ್ನು ದರ್ಶನ ಮಾಡಿಯೇ ಹೋಗಬೇಕು, ಏನಾದರೂ ಸರಿ. ಹಾಂ, ಬೆಳಿಗ್ಗೆ ಬಂದ ಕೂಡಲೇ ಹೇಳಿದ್ರಂತೆ, ಇಲ್ಲ ಅವರು ಸಿಗುವುದಿಲ್ಲ ಗುರುದೇವರು, ಇವತ್ತು ರಾತ್ರಿ ಆಗ್ಬೋದು, ಪರವಾಗಿಲ್ಲ.
ಹಾಂ.
ಹಾಂ, ಬಂದು ಹೇಳಿದರು, ಯಾರೋ ಭಕ್ತರು ಬೆಳಿಗ್ಗೆಯಿಂದ ಕಾಯ್ತಾ ಇದ್ದಾರೆ, ಇನ್ನೂ ಅವರಿಗೆ ದರ್ಶನ ಆಗಲಿಲ್ಲ, ಏನು ಮಾಡೋದು? ಹಾಂ, ಕಾಯೋರು ಕಾಯ್ತಾರೆ ಬಿಡು, ಅವರ ಯೋಗದಲ್ಲಿದ್ದರೆ ಸಿಗ್ತದೆ. ಹಾಂ, ಇಲ್ಲಿ ಯಾರನ್ನೂ ಬಾ ಅಂತ ಹೇಳಿಲ್ಲಲ್ಲ, ನೀನು ಬಾ ಇಲ್ಲಿ ಸೇವೆ ಮಾಡು ಯಾರಿಗೂ ಹೇಳಿಲ್ಲ. ಅವರಾಗೆ ಅವರು ಹುಡುಕಿಕೊಂಡು ಬರ್ತಾರೆ ಅಂತೇಳಿ ಅದಕ್ಕೆ ಏನು ಕಾರಣ? ಸತ್ಯವನ್ನು ತಿಳಿಯಿರಿ ಅಂತ ಹೇಳೋದು. ಆ ಸತ್ಯವನ್ನು ತಿಳಿಯಲಿಕ್ಕೆ ಬೇಕಾಗಿ ಸಂದೇಶ ಅಂತ ಹೇಳೋದು. ಆಗ ಬೆಳಿಗ್ಗೆಯಿಂದ ಬಂದು ಕಾದು ಕೂತ್ಕೊಳ್ತಾ ಇದ್ದಾರೆ, ದರ್ಶನ ಆಗಲಿಲ್ಲ. ಹಾಂ, ದರ್ಶನ ಆಗಲಿಲ್ಲ. ಹಾಂ, 5 ಗಂಟೆ ಆಯಿತು, 6 ಗಂಟೆ ಆಯಿತು, 7 ಗಂಟೆ ಆಯಿತು, 9 ಗಂಟೆ ಆಯಿತು, 10 ಗಂಟೆ ಆಯಿತು, 11 ಗಂಟೆ ಆಯಿತು ಅಲ್ವಾ.
ಹಾಂ.
ಬೆಳಿಗ್ಗೆ 8 ಗಂಟೆ ಬಂದವರಿಗೆ ರಾತ್ರಿ 11 ಗಂಟೆ ಆಗುವಾಗ ಒಂದು ದರ್ಶನ ಆಗ್ತದೆ, ದರ್ಶನ ಸಿಗ್ತದೆ. ಇಲ್ಲಿ ನಡೆದ ಪ್ರೆಸೆಂಟ್ ವಿಚಾರವನ್ನು ಮಾತಾಡೋದು, ಯಾವ್ಯಾವ ವಿಚಾರ ಎಲ್ಲ ಬೇಡ, ಯಾವ್ಯಾವ ಕತೆ ಗೀತೆ ಎಲ್ಲ ಬೇಡ ಇಲ್ಲಿ. ಈ ಕತೆ ಎಲ್ಲ ಸರಿ ಬರುವುದೂ ಇಲ್ಲ. ಸಾವಿರ ಕತೆ ಹೇಳ್ಬೋದು ಉದಾಹರಣೆಗೆ, ಅದು ಬೇಡ ಇಲ್ಲಿ. ಭಕ್ತನಿಗೆ ಬೇಕಾದ ಸತ್ಯ ಸಂದೇಶ. 11 ಗಂಟೆವರೆಗೆ ಕಾದು ಕೂತುಕೊಂಡು ಅಷ್ಟು ಸಂತೋಷದಲ್ಲಿ ಗುರುದೇವರನ್ನು ನೋಡುವಾಗ ಅಷ್ಟು ಪ್ರೀತಿಯಲ್ಲಿ ಆ ಸಣ್ಣ ಮಗು ಕೂಡ ಬಂದು ನಮಸ್ಕಾರ ಮಾಡ್ತದೆ, ಗುರುದೇವ ಅಂತೇಳಿ. ಯಾಕೆ ಆ ಮಗು ನಿದ್ರೆ ಬರಲಿಲ್ಲ? ಇಷ್ಟು ಸಣ್ಣ ವಯಸ್ಸಿನಲ್ಲಿ ಆ ಮಗು ಯಾಕೆ ಬರಬೇಕು? ಇಷ್ಟು ಸಣ್ಣ ವಯಸ್ಸಿನಲ್ಲಿ ಆ ಮಗು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹೇಗಿಲ್ಲ ಅಡ್ಜಸ್ಟ್ ಆಯಿತು? ಅಪ್ಪ ಅಮ್ಮ ಇದ್ದ ಕಾರಣವ? ಸಮಾಜದ ಕಣ್ಣಿಗೆ ಲೌಕಿಕ ಜೀವನಕ್ಕೆ ಅಪ್ಪ ಅಮ್ಮ ಇದ್ದ ಕಾರಣ ಮಗು ಅಡ್ಜಸ್ಟ್ ಆಯಿತು ಅಂತೇಳಿ. ಸಮಾಜದ ಕಣ್ಣಿಗೆ, ಲೌಕಿಕದ ಕಣ್ಣಿಗೆ. ನೀವು ಹೇಗೆ ಅಡ್ಜಸ್ಟ್ ಆದ್ರಿ? ಹೇಳ್ಬೋದು, ನಮಗೆ ಬುದ್ಧಿ ಉಂಟು, ಒಂದು ಎಂಥದ್ದು ಗುರುಗಳ ಮೇಲೆ ಭಕ್ತಿ ಉಂಟು, ಏನೋ ಒಂದು ಹೇಳ್ಬೋದು ಅಲ್ವಾ? ಆದ ಕಾರಣ ನಾವಿಲ್ಲಿ ನಿತ್ಯವು ಅಂತೇಳಿ. ಅದು ನಿಮ್ಮ ಲೌಕಿಕ ಜೀವನದ ಸ್ಥಿತಿ. ಸತ್ಯದ ಸ್ಥಿತಿ ಅದಲ್ಲ, ಅದು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಯಾವುದು ನಿಮ್ಮನ್ನು ಇಲ್ಲಿವರೆಗೆ ಹೇಳ್ಕೊಂಡು ಬಂದು ಇಷ್ಟು ಹೊತ್ತು ಕೂತ್ಕೊಳಿಸಿತ್ತು, ಇಷ್ಟು ಹೊತ್ತು ಯಾರು ನಿಮ್ಮನ್ನಿಲ್ಲಿ ಕಟ್ಟ ಹಾಕಿದ್ದು? ಆ ಗುರುವಿನ ಸ್ಥಿತಿ ಯಾವಾಗ ಅಂತರಾತ್ಮದ ಒಳಗೆ ಶುದ್ಧವಾಗಿ ಪರಿಶುದ್ಧವಾಗಿ ಇರ್ತದೋ ಆವಾಗ ಯಾವ ಸಮಯ ಸಂದರ್ಭಗಳು ಇರುವುದಿಲ್ಲ ಅಲ್ಲಿ. ಹೊತ್ತು ಗೊತ್ತು, ಜಾತಿ ಧರ್ಮ ಕುಲ ಗೋತ್ರ ಯಾವುದಿರುವುದಿಲ್ಲ ಅಲ್ಲಿ, ಗುರು ಮಾತ್ರ ಇರ್ತದೆ. ಆಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಇಷ್ಟೊತ್ತು ಕಾದು ಕೂತ್ಕೊಂಡದುಂಟಲ್ಲ, ಇದು ದೊಡ್ಡ ತಪಸ್ಸು ಅಂತ ಹೇಳೋದು. ತಪಸ್ಸು ಅಂದರೆ ಇಷ್ಟೇ, ಬೇರೆ ಏನಲ್ಲ. ಸಾಧನೆ ಅಂದರೆ ಇಷ್ಟೇ, ಬೇರೆ ಏನಲ್ಲ. ಆ ದರ್ಶನ ಆಗುವಲ್ಲಿವರೆಗೆ ನಾನು ಅಂದಾಡೋದಿಲ್ಲ, ಏನಾದರೂ ಸರಿ. ಇದನ್ನೇ ಋಷಿಮುನಿಗಳು ಈ ಸಿನಿಮಾದಲ್ಲಿ ಅದರೆಲ್ಲ ತೋರಿಸಿದ್ರು ಅಷ್ಟೇ. ಒಂದು ಮರದಡಿಯಲ್ಲಿ ಕೂತುಕೊಂಡು ತಪಸ್ಸಿಗೆ ಕೂತ್ಕೊಂಡ್ರು ಅವರು ಅಂತೇಳಿ. ಆ ದರ್ಶನ ದೇವಾನು ದೇವತೆಗಳ ಶಿವ ಪ್ರತ್ಯಕ್ಷ ಆಗುವಲ್ಲಿವರೆಗೂ ಅಂದಾಡಲಿಲ್ಲ. ಅದು 12 ವರ್ಷ, 20 ವರ್ಷ, 24 ವರ್ಷ, ಇನ್ನು ಕೆಲವರು 1 ವರ್ಷ ಎಲ್ಲ ಕಥೆಯೆಲ್ಲ ಬರ್ತದೆ.
ಹಾ ಗುರು.
ಅನ್ನ ಆಹಾರವನ್ನೆಲ್ಲ ಬಿಟ್ಟು ಕೂತ್ಕೊಂಡ್ರು ಅಂತೇಳಿ. ಅದೇ ಸ್ಥಿತಿ ಇಲ್ಲಿ ನಡೆಯುವುದು. ಆಗ ನಿಮಗೆ ಒಂದು ದಿನದ ತಪಸ್ಸು ಇದು. ಈ ಒಂದು ದಿನದ ತಪಸ್ಸು ನಿಮಗೆ ಒಂದು ವರ್ಷದವರೆಗೆ ಸಾಕು. ಈಗ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಕಾದು ಕೂತ್ಕೊಂಡ್ರಲ್ಲ, ಇಷ್ಟು ಹೊತ್ತಿನವರೆಗೆ ಕಾದು ಕೂತ್ಕೊಂಡಿದ್ರಲ್ಲ ರಾತ್ರಿಯವರೆಗೆ, ಇದು ನಿಮ್ಮ ತಪಸ್ಸು, ಇದು ನಿಮ್ಮ ಸಾಧನೆ. ಇದಕ್ಕೆ ಸಾಧನೆ ಅಂತ ಹೇಳೋದು. ಇದರಲ್ಲಿ ಸಿಕ್ಕುವ ಫಲ, ಇದರಲ್ಲಿ ಸಿಕ್ಕುವ ವರ, ಇದರಲ್ಲಿ ಸಿಕ್ಕುವ ಶಕ್ತಿ ನೀವಾಗೇ ನೀವು ಪ್ರಯತ್ನ ಪಟ್ಟರೆ ಸಿಕ್ಕಲಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಪ್ರಕೃತಿ ಸಂಬಂಧ ಪಡಬೇಕು ನಿಮ್ಮ ಸಾಧನೆಗೆ.
ನಿಮ್ಮ ಸಾಧನೆಗೆ ಪ್ರಕೃತಿ ಸಂಬಂಧಪಡಬೇಕು, ಪ್ರಕೃತಿಯಿಂದ ನಿಮಗೆ ಸಪೋರ್ಟ್ ಸಿಗಬೇಕು. ಆ ಪ್ರಕೃತಿಯಿಂದ ಸಪೋರ್ಟ್ ಸಿಕ್ಕಿದರೆ ಮಾತ್ರ ನಿಮ್ಮ ಸಾಧನೆ ಪರಿಪೂರ್ಣ ಆಗೋದು. ಆ ಸಪೋರ್ಟ್ ಸಿಕ್ಕಿದ ಇಲ್ವಾ ಅಂತೇಳಿ ಗೊತ್ತಾಗಬೇಕು ಅಂದರೆ ಅಲ್ಲಿ ಒಂದು ಗುರು ಬೇಕು. ಆಗ ಈ ಒಂದು ದಿನ ಉಂಟಲ್ವ, ಈಗ ಬೆಳಿಗ್ಗೆಯಿಂದ ಇಷ್ಟು ಹೊತ್ತಿನವರೆಗೆ ಕಾದುಕೊಂಡ ದಿನ ಉಂಟಲ್ವ, ಈ ಸಮಯ ಉಂಟಲ್ವ, ನೀವು ಯಾರಿಗೆ ಕೊಟ್ಟದ್ದು ಗೊತ್ತಾ ಈ ಸಮಯ? ಆ ಪರಬ್ರಹ್ಮ ಗುರುವಿಗೆ, ಆ ಪರಮಾತ್ಮನಿಗೆ, ಆ ಭಗವಂತನಿಗೆ. ಆ ಭಗವಂತ ನಿಮ್ಮಲ್ಲಿ ಕೇಳಿದ ಸಮಯ ಇದು, ಗುರು ಕೇಳಿದ ಸಮಯ ಅಲ್ಲ. ಆ ಕಾಲದಲ್ಲಿ ಕೂಡ ಗುರು ಏನು ಮಾಡಲಿಕ್ಕೆ ಆಗೋದಿಲ್ಲ, ಆ ಶಿಷ್ಯನಿಗೂ ಏನು ಮಾಡಲಿಕ್ಕೆ ಆಗೋದಿಲ್ಲ, ಆ ಭಕ್ತನಿಗೂ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆ ಕಾಲದಲ್ಲಿ ಒಂದಾಗಬೇಕು ಎರಡು, ಆ ಗುರು ಮತ್ತು ಭಕ್ತ, ಗುರು ಮತ್ತು ಶಿಷ್ಯ ಕಾಲದಲ್ಲಿ ಒಂದಾಗುವಾಗ ಎಲ್ಲ ವಿಚಾರಗಳು ಸಿಗ್ತದೆ. ಆ ಕಾಲದಲ್ಲಿ ಒಂದಾಗಲಿಕ್ಕೆ ಬೇಕಾಗಿ ಇಲ್ಲಿ ಕಾಯುವುದು. ಲೌಕಿಕ ಜೀವನದಲ್ಲಿ ಏನು ಹೇಳುದು? ಕಾಯ್ತಾರೆ. ಭೌತಿಕ ಪ್ರಪಂಚದಲ್ಲಿ ಏನು ಹೇಳುದು? ಕಾಯಿಸ್ತಾರೆ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ, ಜ್ಞಾನ ಪ್ರಪಂಚದಲ್ಲಿ ಏನು ಹೇಳುದು? ನಾವು ತಪಸ್ಸಿನಲ್ಲಿದ್ದೇವೆ, ನಾವು ಸಾಧನೆಯಲ್ಲಿದ್ದೇವೆ. ಎಷ್ಟೋ ಸಾಧನೆ ಮಾಡಿ, ಎಷ್ಟೋ ಪ್ರಾರ್ಥನೆ ಮಾಡಿ ಇಲ್ಲಿವರೆಗೆ ಬಂದು ಮುಟ್ಟಿದ್ದೇವೆ. ಇಲ್ಲಿ ಬಂದ ಮೇಲೆ ಕೂಡ ಕೆಲವು ಸಾಧನೆಗಳಾಗಬೇಕಾಗಿದೆ, ಕೆಲವು ತಪಸ್ಸುಗಳಾಗಬೇಕಾಗಿದೆ, ಕೆಲವು ಸೇವೆಗಳಾಗಬೇಕಾಗಿದೆ. ಇದು ಯಾರದ್ದು ಕೇಳೋದು? ಇದು ಯಾರು ಮಾಡೋದು? ನಮಗೆ ಅರಿವಿಲ್ಲದ ಒಂದು ಶಕ್ತಿ ಮಾಡೋದು. ನಮಗೆ ಅರಿವಿಲ್ಲದ ಶಕ್ತಿ ಇಷ್ಟೆಲ್ಲ ಕೆಲಸ ಮಾಡ್ತದೆ ನಮ್ಮ ಒಳಗೆ. ಪ್ರತಿಯೊಬ್ಬನ ಒಳಗೂ ಅರಿವಿಲ್ಲದ ಶಕ್ತಿಯೇ ಕೆಲಸ ಮಾಡೋದು. ಆ ಅರಿವಿಲ್ಲದ ಶಕ್ತಿಗೆ ಹೇಳುವುದೇ ಗುರು ಅಂತೇಳಿ ಜ್ಞಾನದಲ್ಲಿ. ಆ ಅರಿವಿಲ್ಲದ ಶಕ್ತಿಗೆ ಹೇಳುವುದು ಭಗವಂತ ಅಂತೇಳಿ. ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರ ಅರಿವಿಂದಲೂ ಅದನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ಸ್ಥಿತಿಯನ್ನು. ಎಷ್ಟು ಬುದ್ಧಿ ಇದ್ದವನಿಂದಲೂ, ಎಷ್ಟೇ ಜ್ಞಾನ ಇದ್ದವನಿಂದಲೂ, ಎಷ್ಟೇ ಪರಬ್ರಹ್ಮ ಋಷಿಯಿಂದಲೂ ಆ ಒಂದು ಚೈತನ್ಯವನ್ನು ಅರ್ಥ ಮಾಡಲಿಕ್ಕೆ ಬಹಳ ಕಷ್ಟ ಉಂಟು. ಆದ ಕಾರಣ ಎಲ್ಲರೂ ಹೇಳಿದ್ದು ಎಲ್ಲ ಅವನೇ ಅಂತೇಳಿ ಸಿಂಪಲಲ್ಲಿ ಹೇಳಿ ಮುಗಿಸಿದರು. ಇಲ್ಲಪ್ಪ, ಇದು ನಮ್ಮಿಂದ ಆಗುದಿಲ್ಲ, ನಾವು ಎಷ್ಟು ಹೋರಾಟ ಮಾಡಿ ಏನೆಲ್ಲ ಮಾಡಿ ಎಲ್ಲ ಫೈಲರ್ ಆಗುವಾಗ ಇದು ನಮ್ಮದು ಅಲ್ಲವಲ್ಲ, ಇದು ನಾವು ಮಾಡ್ತಾನೆ ಇಲ್ಲ. ಆಗ ನೀವೇನು ಅರ್ಥ ಮಾಡಿಕೊಳ್ತೀರಿ? ನಾನು ಗುರುವಿನ ಹತ್ರ ಹೋದೆ, ನಾನು ಗುರುವಿನ ಹತ್ರ ಹೋಗಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಕಾದು ಕೂತ್ಕೊಂಡೆ, ಅಲ್ವಾ?
ಹಾಂ ಗುರು.
ಈ ನಾನು ಎಂಬುದನ್ನು ಬಿಡಿ, ನಾನು ಗುರುವಿನ ಹತ್ರ ಹೋದೆ ಎಂಬುದನ್ನೇ ಬಿಡಿ, ನಾನಲ್ಲಿ ಸೇವೆ ಮಾಡಿದೆ ಎಂಬುದನ್ನೇ ಬಿಡಿ, ಆ ನಾನು ಎಂಬುದನ್ನೇ ಹಂತ ಹಂತವಾಗಿ ಬಿಡಿ. ಇಲ್ಲಿ ನಿಮ್ಮ ಆತ್ಮಕ್ಕೆ ಏನು ಬೇಕು ಅದು ಪಡಿತಾ ಉಂಟು ಈ ದೇಹದ ಮೂಲಕ ಎಂಬ ಸತ್ಯವನ್ನು ತಿಳಿಯಿರಿ.
ನಿಮ್ಮ ಆತ್ಮಕ್ಕೆ ಏನು ಬೇಕು ಅದು ನಿಮ್ಮ ದೇಹದ ಮೂಲಕ ಅದು ಪಡ್ಕೊಳ್ತಾ ಉಂಟು. ಆ ಮಗುಗೆ ಈಗಲೇ ಬರ್ದಿದೆ, ಈಗಲೇ ಗುರುವಿನ ಹತ್ರ ಹೋಗಬೇಕು, ಈಗೇ ಗುರುವನ್ನು ನೋಡಬೇಕು, ಈಗೇ ಗುರುವಿನೊಟ್ಟಿಗೆ ಇರಬೇಕು ಅಂತೇಳಿ ಆ ಮಗುವಿಗೆ ಆ ವಿಚಾರ ಅದರ ಆತ್ಮದಲ್ಲಿ ರಿಜಿಸ್ಟರ್ ಆದ ಕಾರಣ, ಜನ್ಮತ ಪಡೆದುಕೊಂಡು ಬಂದ ಕಾರಣ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಆ ಗುರುದೇವರ ಜೊತೆ ಇರುವಂಥ ಒಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ಸ್ಥಿತಿ ಸಿಕ್ಕಿದೆ. ಈಗ ಇದಕ್ಕೆಲ್ಲ ಏನು ಹೇಳೋದು ಗೊತ್ತಾ? ಜನ್ಮ ಜನ್ಮದ ಪುಣ್ಯ ಅಂತ ಹೇಳೋದು. ಎಲ್ಲ ಸಮಯಕ್ಕೆ ಸಮಯಕ್ಕಾದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಎಲ್ಲ ಸಮಯಕ್ಕೆ ಸಮಯಕ್ಕಾದರೆ ಅದರಲ್ಲಿ ಸತ್ಯ ಇರುವುದೇ ಇಲ್ಲ ಅಂತ ಹೇಳೋದು. ಮನುಷ್ಯನ ಸಮಯಕ್ಕೆ ತಕ್ಕವಾಗಿ ಇನ್ನೊಂದು ಮನುಷ್ಯ ಸ್ಪಂದಿಸ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಸತ್ಯ ಇಲ್ಲ ಅಂತ ಹೇಳೋದು. ಅಲ್ಲಿ ಏನೋ ಒಂದು ಒಳಗೆ ಒಂದು ಬೇರೆ ಸ್ಥಿತಿ ಇದೆ. ಅದು ಭೌತಿಕದ ಸ್ಥಿತಿ, ಲೌಕಿಕದ ಸ್ಥಿತಿ, ಆಧ್ಯಾತ್ಮಿಕದ ಸ್ಥಿತಿ ಅಲ್ಲ, ಜ್ಞಾನದ ಸ್ಥಿತಿ ಅಲ್ಲವೇ ಅಲ್ಲ. ಜ್ಞಾನದ ಸ್ಥಿತಿಯಲ್ಲಿ ಸಮಯವೇ ಇಲ್ಲ, ಯಾವ ಸಮಯದಲ್ಲಿ ಸಿಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನ್ಎಕ್ಸ್ಪೆಕ್ಟೆಡ್ ಸಿಗ್ತದಲ್ವ, ಹಾಂ, ಇಲ್ಲೊಂದು ಕಾದು ಸಿಗ್ತದಲ್ವ, ಹಾಂ, ಇದು ಎರಡು ಬಹಳ ಉತ್ತುಂಗ ಸ್ಥಿತಿ ಜ್ಞಾನದಲ್ಲಿ.
ಹಾಂ.
ಒಂದು ಕಾದು ಪಡ್ಕೊಳ್ಳೋದು, ಇನ್ನೊಂದು ಅನ್ಎಕ್ಸ್ಪೆಕ್ಟೆಡ್, ಅರಿವಿಲ್ಲದೆ ಟಕ್ ಅಂತ ಸೆಕೆಂಡಲ್ಲಿ ಸಿಕ್ಕಾಕೊಳ್ತದೆ. ಎರಡಕ್ಕೂ ಕಾರಣ ಪುಣ್ಯವೇ. ಕಾದು ಕೂತುಕೊಂಡು ಪಡೆಯುವಾಗ ಅನುಭವಗಳು ಬೇಕಾದಷ್ಟು, ಕಾದು ಕೂತು ಪಡ್ಕೊಳ್ಳುವಾಗ ಅನುಭವಗಳು ಬೇಕಾದಷ್ಟು. ಆ ಕ್ಷಣ ಸಿಕ್ಕಿದ್ರೆ ಉಂಟಲ್ಲ, ಅದರ ಅನುಭವ ಏನು, ಅದರ ಸತ್ಯ ಏನು ಅಂತ ಗೊತ್ತಾಗೋದು. ಅದು ಪರಿಪೂರ್ಣ ಪೂರ್ವಜನ್ಮದಿಂದಲೇ ಬಂದಿರೋದು ಪಟ್ಟ ಅಂತೇಳಿ. ಈ ಟೈಮ್ ಆಗುವಾಗ ಅಲ್ಲಿ ಹೋಗಿ ಮುಟ್ಟಲೇಬೇಕು, ಆಗಲೇಬೇಕು ಅಂತ. ಎಲ್ಲಿ ಆದರೂ ಸರಿ, ಯಾವ ದೇವಸ್ಥಾನ ಆದರೂ ಸರಿ, ನಮ್ಮ ಜೀವನದಲ್ಲಿ ಯಾರೋ ಒಂದು ಗುರುಗಳು ಬರೋದಾದ್ರೂ ಸರಿ, ನಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಪ್ರವೇಶ ಆಗೋದಾದರೂ ಸರಿ, ಏನಾದರೂ ಸರಿ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗೋಗುಂಟಲ್ವ, ಅದರ ವ್ಯಾಲ್ಯೂ ಗೊತ್ತಾಗೋದಿಲ್ಲ. ಸಂತೋಷ ಆಗ್ತದೆ ತುಂಬ, ಆದರೆ ಅದರ ವ್ಯಾಲ್ಯೂ ಗೊತ್ತಾಗೋದಿಲ್ಲ, ಅದರ ಬೆಲೆ ಗೊತ್ತಾಗೋದಿಲ್ಲ. ಬೆಲೆ ಗೊತ್ತಾಗೋದು ಯಾವಾಗ ಅಂದರೆ ಕಷ್ಟಪಟ್ಟು ದುಡಿದು ಊಟ ಮಾಡುವಾಗ ಬೆಲೆ ಗೊತ್ತಾಗೋದು. ಕಷ್ಟಪಟ್ಟು ದುಡಿತಾರಲ್ವ, ಈ ಕಷ್ಟಪಟ್ಟು ದುಡಿಯೋದು ಅಂದರೆ ಗುರುವಿನ ಸೇವೆ ಅಂತ ಹೇಳೋದು. ಜ್ಞಾನ ಮಾರ್ಗದಲ್ಲಿ ಹೇಳೋದಾದರೆ, ಕಷ್ಟಪಟ್ಟು ದುಡಿಯುವುದು ಗುರುವಿನ ಸೇವೆ. ಆ ಗುರುವಿನ ಸೇವೆಯಲ್ಲಿ ನಿಮಗೆ ಸಿಗುವ ಜ್ಞಾನ, ಗುರುವಿನ ಸೇವೆಯಲ್ಲಿ ಸಿಗುವ ಅಮೃತ, ಗುರುವಿನ ಸೇವೆಯಲ್ಲಿ ಸಿಗುವ ಶಕ್ತಿ, ಗುರುವಿನ ಸೇವೆಯಲ್ಲಿ ಸಿಗುವ ಎಲ್ಲ ವಿಚಾರಗಳು ಅದು ಬಹಳ ಪವಿತ್ರವಾಗಿರ್ತದೆ. ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕಾಗೋದಿಲ್ಲ. ಆಗ ಗುರು ಸೇವೆಯಲ್ಲಿ ಧ್ಯಾನ, ತಪಸ್ಸು, ಯೋಗ ಎಲ್ಲ ತನ್ನಿಂದ ತಾನಾಗಿ ಆಗಿಕೊಳ್ತದೆ.
ಅದಕ್ಕೆ ಸರಿಯಾದ ಒಂದು ವರ ಸಿಕ್ಕೇ ಸಿಗ್ತದೆ. ಆ ಗುರುವಿನ ಹತ್ರ ಬರೋದು ಅಂದರೆ ಅಷ್ಟು ಸುಲಭ ವಿಚಾರ ಅಲ್ಲ ಅಂತ ಹೇಳೋದಿಲ್ಲ. ಅಂಥವರೇ ಬಂದು ಮುಟ್ಟುದು, ಅಂಥವರೇ ದರ್ಶನ ಮಾಡೋದು, ಅಂಥ ಯೋಗ ಇದ್ದವರೇ ಆ ಗುರುವಿನ ಹತ್ರ ಬಂದು ನಿಲ್ಲೋದು. ಕಾಟಾಚಾರಕ್ಕೆ ಬಂದು ಹೋಗುವವರೆಲ್ಲ ಗುರುವಿನ ಹತ್ರ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಗುರುವಿನ ಸೇವೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಕಾಟಾಚಾರ ಅಂದರೆ ಗೊತ್ತಾಯ್ತಲ್ಲ, ವೇಷ ಹಾಕಿಕೊಂಡು ಅನೇಕ ರೀತಿಯಲ್ಲಿ ಆಸೆಯಿಂದ, ಅನೇಕ ರೀತಿಯ ಎಕ್ಸ್ಪೆಕ್ಟೇಷನ್ನಿಂದೆಲ್ಲ ಗುರುವಿನ ಸೇವೆ ಮಾಡೋದು, ಇದು ಗುರುವಿನ ಸೇವೆ ಮಾಡಲಿಕ್ಕೆ ಆಗುವುದೇ ಇಲ್ಲ, ಅವರಿಗೆ ಹತ್ತಿರ ಬರಲಿಕ್ಕೆ ಆಗುವುದೇ ಇಲ್ಲ. ಯಾರಾದರೂ ಒಬ್ಬ ಅಂತರಾತ್ಮದಲ್ಲಿ ಒಂದು ಎಳ್ಳಿನಷ್ಟು ಸ್ಥಳ ಕೊಟ್ಟರೆ ಮಾತ್ರ ಆ ಗುರುವಿಗೆ ಬೇಕಾಗಿ ಒಂದು ದಿನ ಎರಡು ದಿನ ಕಾದು ಕೂತ್ಕೊಳ್ಳಲಿಕ್ಕಾಗ್ತದೆ, ಆ ಗುರು ಹೇಳಿದ್ದನ್ನು ಮಾಡಲಿಕ್ಕಾಗ್ತದೆ. ಇನ್ನು ಕಾಟಾಚಾರಕ್ಕೆ ಬಂದು ಹೋಗೋರಿದ್ದಾರೆ, ಅಲ್ಲಿ ಹೋದರೆ ಒಳ್ಳೇದಾಗ್ತದಂತೆ, ಇಲ್ಲಿ ಹೋದರೆ ಒಳ್ಳೇದಾಗ್ತದಂತೆ, ಅವ್ರಿಗೆ ಅಷ್ಟು ಶಕ್ತಿ ಉಂಟಂತೆ, ಇಷ್ಟು ಶಕ್ತಿ ಉಂಟಂತೆ, ಇದೆಲ್ಲ ವ್ಯರ್ಥ. ಶಕ್ತಿ ಎಲ್ಲರಿಗೂ ಉಂಟು, ಜ್ಞಾನ ಎಲ್ಲರಿಗೂ ಉಂಟು, ಇಲ್ಲಿ ಉಪಯೋಗಿಸ್ಲಿಕ್ಕೆ ಮಾತ್ರ ಗೊತ್ತಿಲ್ಲ ಅಂತ ಹೇಳುದು. ಪ್ರತಿಯೊಬ್ಬ ಮನುಷ್ಯನಾಗಿ ಹುಟ್ಟಿದಾನ ಅವನು ಪರಮಶ್ರೇಷ್ಠ ಜ್ಞಾನಿ ಅಂತಲೇ ಹೇಳುದು. ಆದರೆ ಅವನಿಗೆ ಅಜ್ಞಾನ ಕವಿದಿದೆ ಅಂತ ಹೇಳುದು. ಆ ಗುರು ಸೇವೆ ಮಾಡಿದರೆ ಏನಾಗ್ತದೆ? ಈಗ ನಮ್ಮ ಆತ್ಮ ಯಾವ ರೀತಿ ಇದೆ ಅಂತ ಹೇಳಿದರೆ ಮುಚ್ಚಿಕೊಂಡಿದೆ. ಯಾವುದರಿಂದ ಮುಚ್ಚಿಕೊಂಡಿದೆ? ಈ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಗುಣಗಳಿಂದ ಇದು ಆವರಿಸಿಕೊಂಡು ಮುಚ್ಚಿಕೊಂಡು ಇದು ಒಳಗೆ ಯಾವುದೋ ಒಂದು ರೀತಿಯಲ್ಲಿ ಒದ್ದಾಡ್ತಾ ಉಂಟು. ಈ ಗುರು ಸೇವೆ ಮಾಡುವಾಗ ಏನಾಗ್ತದೆ? ಆ ಸತ್ಯದ ದಾರಿಯಲ್ಲಿ ಹೋಗುವ ಏನಾಗ್ತದೆ? ಆ ಭಕ್ತಿ ಮಾರ್ಗದಲ್ಲಿ ಹೋಗುವ ಏನಾಗ್ತದೆ? ಜ್ಞಾನ ಮಾರ್ಗದಲ್ಲಿ ಹೋಗುವ ಏನಾಗ್ತದೆ? ಒಂದು ಹಿರಿಯರ ಮಾತನ್ನು ಕೇಳಿದರೆ ಏನಾಗ್ತದೆ? ಒಂದು ತಿಳಿದವರ ಮಾತನ್ನು ಕೇಳಿದರೆ ಏನಾಗ್ತದೆ? ಹುಟ್ಟಿನಲ್ಲಿ ನಾವು ಕಲಿಯುವುದರಿಂದ, ಸತ್ಯವನ್ನು ಒಪ್ಪಿಕೊಳ್ಳುವುದರಿಂದ ಏನಾಗ್ತದೆ? ಯಾರಿಂದ ಕಲಿಯುವುದು ಎಂಬುದು ಮುಖ್ಯ ಅಲ್ಲ ಇಲ್ಲಿ. ಅದು ಗುರು ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಲ್ಲ ಹಿರಿಯರಾಗಿರ್ಬೋದು, ಅಲ್ಲ ಒಂದು ಸಣ್ಣ ಮಗುವೇ ಆಗಿರ್ಬೋದು, ನಮಗೆ ಕಲಿಸಿಕೊಡ್ಲಿಕ್ಕೆ ಯಾವ ರೂಪದಲ್ಲಿ ಬೇಕಾದಿರ್ಬೋದು. ಈ ಪ್ರಪಂಚದಲ್ಲಿ ಕಲಿತಾನೇ ಇರುವುದು ಕೊನೆಯವರೆಗೆ ಅಲ್ವಾ?
ಹಾಂ ಗುರುದೇವ.
ಈ ಕಲಿಯುವುದರಿಂದ ಏನಾಗ್ತದೆ? ಒಂದು ಸತ್ಯ ಪಾಠದಿಂದ ಏನಾಗ್ತದೆ ಅಂತ ಹೇಳಿದರೆ, ಈ ಆತ್ಮಕ್ಕೆ ಆವರಿಸಿದ ಈ ಮಸಿ ಉಂಟಲ್ವ, ಈ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮೋಹ, ಮತ್ಸರ ಅಂತೇಳೆಲ್ಲ ವಿಚಾರಗಳು ಉಂಟಲ್ಲ, ಯಾರು ಗುಣಗಳು, ಹರಿಷಡ್ವರ್ಗಗಳು, ಇದು ಹಂತ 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 ಹಂತವಾಗಿ ಕಡಿಮೆ ಆಗ್ತದೆ. ಆಗ ಆತ್ಮ ಪ್ರಕಾಶ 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 ಆಗ್ತದೆ, ಆತ್ಮ ಶುದ್ಧ ಆಗ್ತದೆ. ಆಗ ಸೃಷ್ಟಿ ಆಗಬೇಕಾದ್ರೆ ಮನಸ್ಸು ಬೇಕು. ಈ ಮನಸ್ಸು ಉಂಟಾಗಬೇಕು ಅಂತೇಳಿದ್ರೆ ಈ ಆರು ಗುಣಗಳಿರಬೇಕು. ಭಗವಂತ ಎಲ್ಲೆಲ್ಲ ಏನೆಲ್ಲ ವಿಚಾರವನ್ನು ಇಟ್ಟಿದ್ದಾನೆ ಅಂತ ಹೇಳೋದು ನಾನು ಸೂಕ್ಷ್ಮವಾಗಿ. ಗುರುವಾರ ಅಲ್ವಾ ಹೇಳುವ, ಗುರುಭಕ್ತರು ಯಾಕೆ ಇರುದು? ಗುರುವಾರ ಗುರು ಶಿಷ್ಯರ ಒಂದು ವಿಷಯವನ್ನು ಮಾತಾಡಬೇಕಾಗ್ತದೆ ಅಲ್ವಾ?
ಹಾಂ.
ಇದು ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು. ಈ ಭಗವಂತನನ್ನು ನೋಡೋದು, ಪರಮಾತ್ಮನ ನೋಡೋದು, ತನ್ನ ಶಕ್ತಿಯನ್ನು ನೋಡೋದು ಅಂದರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಇಲ್ಲಿ ಮನಸ್ಸೂ ಬೇಕು. ಮನಸ್ಸು ಯಾವ ರೀತಿ ಇರಬೇಕು?
ಈಗ ಒಂದು ವ್ಯಕ್ತಿ ಆರೋಗ್ಯವಾಗಿರಬೇಕಾದ್ರೆ, ಒಂದು ವ್ಯಕ್ತಿ ಸುಂದರವಾಗಿರಬೇಕಾದ್ರೆ, ಒಂದು ವ್ಯಕ್ತಿ ತುಂಬ ಲಕ್ಷಣವಾಗಿ ಒಂದು ಬ್ಯೂಟಿಯಾಗಿ ಇರಬೇಕು ಅಂತಾದರೆ ಎಲ್ಲದಕ್ಕೂ ಕಾರಣ ಮನಸ್ಸು. ಈ ಮನಸ್ಸು ಯಾವಾಗ ಸಂತೋಷವಾಗಿ ಬ್ಯೂಟಿಯಾಗಿ ಉಂಟು ಆವಾಗ ಎಲ್ಲವೂ ಬ್ಯೂಟಿಫುಲ್ಲಾಗಿಯೇ ಕಾಣುತ್ತೆ. ಈ ಮನಸ್ಸು ಯಾವಾಗ ಅದರ ಸಂತೋಷವನ್ನು ಕಳೆದುಕೊಂಡಿತು, ಅದರ ತನವನ್ನು ಅದು ಕಳೆದುಕೊಂಡಿತು, ಯಾವುದ್ಯಾವುದೋ ರೀತಿ ಹುಚ್ಚು ಕುದುರೆಯಾಗಿ ಓಡ್ತಾ ಇದ್ದರೆ ಅದು ಬ್ಯೂಟಿಯಾಗಿ ಕಾಣೋದಿಲ್ಲ. ಅದು ಇಲ್ಲಿ ದೇಹ ಬ್ಯೂಟಿ ಅಲ್ಲ, ಇಲ್ಲಿ ಮನಸ್ಸು ಬ್ಯೂಟಿ, ಮನಸ್ಸು ಸುಂದರ. ಇಲ್ಲಿ ಈ ಮನಸ್ಸು ಸುಂದರವಾಗಬೇಕು, ಮನಸ್ಸು ಸಂತೋಷವಾಗಬೇಕು. ಈ ಮನಸ್ಸು ಸಂತೋಷ ಆದರೆ ಮಾತ್ರ ಎಲ್ಲ ವಿಷಯ ಸಂತೋಷ. ಆ ಮನಸ್ಸು ಸಂತೋಷ ಆಗಬೇಕು ಅಂತೇಳಿದರೆ ನಮ್ಮಲ್ಲಿರುವ ಕೆಲವು ವಿಚಾರಗಳು ಕಡಿಮೆ ಆಗಬೇಕು. ನಮ್ಮಲ್ಲಿರುವ ಕೆಲವು ವಿಷಯಗಳು ಕಡಿಮೆ ಆಗಬೇಕು ಅಂತೇಳಿ ನಮಗೆ ಅನುಭವ ಬಹಳ ಮುಖ್ಯ. ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಏಜಿನಲ್ಲಿ ಏನೇನು ಅನುಭವಿಸ್ಬೇಕು ಅದು ಅನುಭವಿಸಿ ಆಗಬೇಕು, ಬೇರೆ ದಾರಿಯೇ ಇಲ್ಲ. ಎಲ್ಲ ವಿಚಾರ ಈ ಪ್ರಪಂಚಕ್ಕೆ ಬಂದ ನಂತರ ಎಲ್ಲವನ್ನು ಅನುಭವಿಸಬೇಕು, ಎಲ್ಲವನ್ನು ತಿಳಿಬೇಕು. ತಿಳಿತಾ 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 ಇದು ಸರಿಯಿಲ್ಲ, ಇದು ಸರಿಯಿಲ್ಲ, ಇದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತೇಳಿ ಮುಂದೆ ಮುಂದೆ ಹೋಗಬೇಕು. ಎಲ್ಲ ವಿಷಯವನ್ನು ತಿಳಿಯುವ ಸಮಯದಲ್ಲಿ, ಎಲ್ಲ ವಿಷಯವನ್ನು ಕಲಿಯುವ ಸಮಯದಲ್ಲಿ ಅವರವರ ಜೀವನದಲ್ಲಿ ಗುರು ಸಿಕ್ಕಿದರೆ ಆ ಗುರುವಿನ ಮಾರ್ಗದರ್ಶನ ತಗೊಂಡು ಎಲ್ಲ ಆಸೆಯನ್ನು ಬೇಗ ಬೇಗ ಮುಗಿಸಿ ಅಂತ ಹೇಳೋದು. ಒಂದು ಗುರು ನೀನು ಸನ್ಯಾಸಿಯಾಗು ಅಂತ ಹೇಳೋದಿಲ್ಲ, ಒಂದು ಗುರು ನೀನೆಲ್ಲ ಗಡ್ಡ ಬಿಟ್ಟು ಇಲ್ಲಿ ಕೂತ್ಕೋ ಅಂತ ಹೇಳೋದಿಲ್ಲ, ಒಂದು ಗುರುವಾದವರು ನೀನು ಆ ಸೇವೆ ಮಾಡು ಈ ಸೇವೆ ಮಾಡು ಅಂತ ಹೇಳೋದಿಲ್ಲ. ನಿನ್ನ ಕರ್ಮವನ್ನು ಮೊದಲು ನೀನು ಮುಗಿಸಿಬಿಡಪ್ಪ. ನೀನು ಪ್ರಪಂಚಕ್ಕೆ ಬಂದದಕ್ಕೆ ನಿನಗೆ ಸಾವಿರಾರು ಕರ್ಮಗಳು ಉಂಟು ಆಯಾಯ ರೀತಿಯಲ್ಲಿ. ಹೆಂಡತಿ ಇದ್ದರೆ, ಮಕ್ಕಳಿದ್ದರೆ, ಬಂಧು ಬಳಗ ಇದ್ದರೆ, ಅಪ್ಪ ಇದ್ದರೆ, ಅಮ್ಮ ಇದ್ದರೆ, ನಿನ್ನನ್ನು ನಂಬಿಕೊಂಡವರಿದ್ದರೆ ಅವರಿಗೆಲ್ಲ ಒಂದು ಯಾವ್ಯಾವ ಸ್ಥಿತಿಯೆಲ್ಲ ಉಂಟು ಆ ಸ್ಥಿತಿಯೆಲ್ಲ ಕರುಣಿಸು ಮೊದಲು. ಅದೆಲ್ಲ ನಿನ್ನ ಕರ್ಮದಲ್ಲಿರುವಂಥ ವಿಚಾರ, ಅದನ್ನೆಲ್ಲ ಬೇಗ ಮುಗಿಸು. ಆ ಮುಗಿಸಿ ಸತ್ಯದ ಅರಿವು ಆಗುವಾಗ ನೀನು ಸ್ವಲ್ಪ ಜ್ಞಾನ ಮಾರ್ಗಕ್ಕೆ ಬಾ. ಅದಕ್ಕಿಂತ ಮುಂಚೆ ಜ್ಞಾನ ಮಾರ್ಗಕ್ಕೆ ಬರಬೇಡ. ಈಗ ಜ್ಞಾನ ಬೇಕಾದ ನೀನು ಇರುವ ಸ್ಥಿತಿಯಲ್ಲಿ ನಿನಗೇನು ಬೇಕು ಆ ಜ್ಞಾನ ಬೇಕಾದ್ದು. ಈ ಭಗವಂತನ ಜ್ಞಾನ ಈಗ ಬೇಡ. ಈ ಭಗವಂತನ ಜ್ಞಾನ ಈಗ ಬಂದರೆ ಬಹಳ ಕಷ್ಟ, ಸಂಸಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರೊಟ್ಟಿಗೆ ಬೆರೀಲಿಕ್ಕೆ ಸಾಧ್ಯ ಇಲ್ಲ, ಯಾವ ವಿಷಯ ಬೇಡ ಅಂತಾಗಿ ಬಿಡ್ಬೋದು. ಅದು ಬಲವಂತವಾಗಿ ಆಗಬಾರ್ದು, ಸತ್ಯದಿಂದ ಆಗಬೇಕು. ಬಲವಂತವಾಗಿ ಆಗುವುದೇ ಇಲ್ಲ. ನೀವು ಎಷ್ಟು ಪ್ರಯತ್ನ ಪಟ್ಟರೂ ಆಗುವುದಿಲ್ಲ. ಇಲ್ಲಿ ನೀವು ಬಲವಂತವಾಗಿ ಹೋಗಿ ಹೋಗಿ ಎಲ್ಲರೂ ಸೋತೋದದ್ದು ಅಂತ ಹೇಳು. ಧ್ಯಾನ ಮಾಡ್ತೇನೆ, ಯೋಗ ಮಾಡ್ತೇನೆ, ಮೆಡಿಟೇಷನ್ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತೇಳಿ ಹೋಗಿ ಆ ಸ್ಥಿತಿ ಸಿಗ್ತದೆ, ಈ ಸ್ಥಿತಿ ಸಿಗ್ತದೆ, ಇದು ನಿಮ್ಮ ಸ್ಥಿತಿಯಲ್ಲೇ ಇಲ್ಲ. ನಿಮ್ಮ ಸ್ಥಿತಿಯಲ್ಲಿ ಇದು ಇದ್ದರೆ, ನಿಮ್ಮ ವಿಧಿಯಲ್ಲಿ ಇದ್ದರೆ ನೀವು ಏನು ಮಾಡಬೇಕಾಗಿಲ್ಲ, ತನ್ನಿಂದ ತಾನಾಗಿ ಸಿಗ್ತದೆ ಅಂತ ಹೇಳೋದು. ಅದು ಯಾವುದೋ ಒಂದು ರೂಪದಲ್ಲಿ ಸಿಗ್ತದೆ ಅದು. ಆ ಭಗವಂತನನ್ನು ನೋಡಬೇಕಾ, ಆ ಸ್ಥಿತಿ ನೀವು ಮುಟ್ಟಬೇಕಾ, ನೀವೇನು ಮಾಡಬೇಕಾಗಿಲ್ಲ. ಮನಸ್ಸು ಶುದ್ಧವಾಗಿ ಇಟ್ಟುಕೊಳ್ಳಿ, ಮನಸ್ಸು ಪವಿತ್ರವಾಗಿ ಇಟ್ಟುಕೊಳ್ಳಿ.
ಮನಸ್ಸು ಎಷ್ಟು ಶುದ್ಧವಾಗಿರ್ತದೋ ಅಷ್ಟು ಎತ್ತರಕ್ಕೆ ನೀವು ಪ್ರಪಂಚಕ್ಕೆ ಕಾಣ್ತೀರಿ. ಮನಸ್ಸು ಅಶುದ್ಧ ಆಯಿತು ಅಂತ ಹೇಳಿದರೆ ನಿಮಗೆ ಯಾವ ವಿಷಯದಲ್ಲಿ ಮೂಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ವಕ್ರ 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 ರೀತಿಯಲ್ಲಿ ಹೋಗಬೇಕು, ಸ್ಟ್ರೈಟಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಮನಸ್ಸನ್ನು ಶುದ್ಧದಲ್ಲಿಟ್ಟುಕೊಳ್ಳಿಕ್ಕೆ ಕಲೀರಿ ಎಲ್ಲರೂ. ಮನಸ್ಸು ಶುದ್ಧ ಆದರೆ ಎಲ್ಲವೂ ಶುದ್ಧ ಆದ ಹಾಗೆ. ಮನಸ್ಸು ಶುದ್ಧ ಆಗಬೇಕಾ? ಈ ನಮ್ಮ ಆತ್ಮಕ್ಕೆ ಆವರಿಸಿಕೊಂಡ ಈ ಬೇಲಿಯನ್ನೆಲ್ಲ, ಈ ಗೋಡೆಯನ್ನೆಲ್ಲ ತೆಗಿಬೇಕು. ಒಂದೊಂದೊಂದೊಂದೊಂದೊಂದಾಗಿ ತೆಗಿತಾ ಹೋಗಬೇಕು. ಆಗ ಅದು ಬಹಳ ಶುದ್ಧವಾಗಿ ಜಗಜ್ಯೋತಿಯಾಗಿ ಜ್ಞಾನ ಪ್ರಕಾಶವಾಗಿ ಪ್ರಪಂಚಕ್ಕೆ ಕಾಣ್ತದೆ. ಇದು ಈ ಜನ್ಮದಲ್ಲಿ ಆಗ್ತದಾ, ಮುಂದಿನ ಜನ್ಮದಲ್ಲಿ ಆಗ್ತದಾ, ಅದರ ಮುಂದಿನ ಜನ್ಮದಲ್ಲಿ ಆಗ್ತದಾ ಗೊತ್ತಿಲ್ಲ. ಕೇಳುವವರಿಗೆ ಹೇಳುವುದು. ಅಂತೂ ಇಂತೂ ಒಂದು ಜನ್ಮದಲ್ಲಿ ಅಂತೂ ಆಗಿಯೇ ಆಗ್ತದೆ. ಒಂದು ಜನ್ಮದಲ್ಲಿ ಕೇಳಿದ ಕಾರಣ ಇಷ್ಟು ದೂರ ಬಂದು ಈ ಜನ್ಮದಲ್ಲಿ ಇಲ್ಲಿ ಕೂತ್ಕೊಳ್ಳಿಕ್ಕಾಯಿತು ಅಂತ ಹೇಳೋದು. ಆ ಒಂದು ಜನ್ಮದಲ್ಲಿ ಕೇಳದಿರ್ತಿದ್ರೆ ಈ ಜನ್ಮದಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಯಾವ ಬೀಜ ಹಾಕಿದೆ, ಆ ಬೀಜ ಹಾಕುವಾಗ ಆ ಬೀಜಕ್ಕೆ ಏನು ಗುಣ ಉಂಟು ಅದೇ ತಾನೇ ಹೊರಗೆ ಬರೋದು. ಆಗ ನಿಮ್ಮ ಆತ್ಮದಲ್ಲಿ ಆ ಗುರು ಎಂಬ ವಿಚಾರವನ್ನು ಬರದೇ ಇದ್ದರೆ, ಬೀಜ ಹಾಕುವಾಗಲೇ ಆ ಬೀಜದಲ್ಲಿ ಗುರು ಎಂಬ ವಿಷಯವೇ ಇದ್ದರೆ ನೀವು ಗುರುವಿನ ಹತ್ರ ಬರದೆ ಮತ್ತೆ ಎಲ್ಲಿಗೆ ಹೋಗುದು? ಅದು ಅವರವರ ಅಂತರಾತ್ಮಕ್ಕೆ ಬಿಟ್ಟ ಗುರುಗಳು ಅಂತ ಹೇಳೋದು. ಅವರವರ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳ ಹತ್ರ ನೀವು ಹೋಗಿಯೇ ಹೋಗ್ತೀರಿ, ಅವರ ಸೇವೆ ಮಾಡಿಯೇ ಮಾಡ್ತೀರಿ. ಇದು ತನ್ನಿಂತಾನಾಗಿ ಆಗೋದು. ಹಾಗೆ ಗುರು ಸೇವೆಯಲ್ಲಿ, ಗುರುವಿನ ದರ್ಶನದಲ್ಲಿ ನಮಗೆ ಸಿಕ್ಕುವ ವರ ಏನು, ಅದರ ಫಲ ಏನು, ಅದು ಮುಂದೆ ನಮ್ಮನ್ನು ಎಷ್ಟು ಎತ್ತರಕ್ಕೆ ಬೆಳೆಸ್ತದೆ, ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ತದೆ ಅಂತೇಳಿ ಅದು ಅವರವರ ಅನುಭವದಲ್ಲೇ ಅವರವರು ತಿಳಿದುಕೊಳ್ಬೇಕಾದಂಥ ವಿಷಯ. ನಿಮ್ಮ ನಿಮ್ಮ ಅನುಭವವೇ ನಿಮಗೆ ಜ್ಞಾನ, ನಿಮ್ಮ ನಿಮ್ಮ ಅನುಭವವೇ ನಿಮಗೆ ಗುರು. ಇಲ್ಲಿಗ ಇಷ್ಟು ಜನ ಭಕ್ತರಿದ್ದಾರೆ, ಎಷ್ಟು ಜನ ಭಕ್ತರಲ್ಲಿ ಅವರವರ ಅನುಭವವೇ ಅವರವರಿಗೆ ಸರಿ. ಯಾಕೆ ಅಂತೇಳಿದರೆ ಹೇಳುವ ವಿಚಾರಗಳು ಒಬ್ಬೊಬ್ಬನಿಗೆ ಒಂದೊಂದು ರೀತಿಯಾಗಿ ಹೋಗಿ ಮುಟ್ತದೆ ಅಂತೇಳು. ಒಂದೇ ರೀತಿಯಾಗಿ ಮುಟ್ಟಬೇಕಾಗಿಲ್ಲ, ಒಂದೊಂದು ರೀತಿಯಲ್ಲಿ ಮುಟ್ಟುತ್ತದೆ ಅಲ್ವಾ? ಹಾಗೆ ನಿಮ್ಮ ನಿಮ್ಮ ಅನುಭವ ಈ ಸಂದೇಶವನ್ನು ಕೇಳಿ ಏನೆಲ್ಲ ಪರಿವರ್ತನೆ ಆಗ್ತದೆ ಅಂತೇಳಿ ನೀವೇ ನೋಡಿಕೊಳ್ಳಿ, ನೀವೇ ತಿಳಿದುಕೊಳ್ಳಿ. ಮುಖ್ಯವಾಗಿ ಹೇಳೋದು ಗುರುಮನೆ ಭಕ್ತರಿಗೆ ಈ ಸಂದೇಶಗಳೆಲ್ಲ. ಗುರುಮನೆಗೆ ಬಂದು ಹೋಗುವ ಭಕ್ತರಿದ್ದಾರೆ, ಅದೆಷ್ಟೋ ಭಕ್ತರು.
ದೂರ ದೂರದಲ್ಲಿದ್ದಾರೆ. ಅವರ ಕೋರಿಕೆ ಈ ಸಂದೇಶಗಳೆಲ್ಲ ಒಂದು ವರವಾಗಿ ಸಿಗಬೇಕು ನಿಮ್ಮ ಸಂದೇಶ ಅಂತೇಳಿ. ಆ ಸಂದೇಶ ವರವಾಗಿ ಸಿಗಬೇಕು ಅಂದರೆ ಕಾಲ ನಮಗೆ ಯಾವುದೊಂದು ರೀತಿಯಲ್ಲಿ ಹೇಳಬೇಕಲ್ಲ. ಆ ಕಾಲ ಹೇಳಿದಿದ್ದಾನೆ ಸಂದೇಶ ವರವಾಗಿ ಪರಿವರ್ತನೆ ಆಗೋದು. ಆ ಕಾಲ ಹೇಳದಿದ್ದರೆ ಏನು ಮಾಡೋದು? ಆ ಕಾಲ ಯಾರನ್ನಾದರೂ ಪರಿಚಯ ಮಾಡಿಕೊಟ್ಟರೆ ಒಂದು ಸಂದೇಶ ಆಗೋದು. ಯಾರಿಗೆ ಬೇಕಾಗಿ? ಮನುಕುಲದ ಒಳಿತಿಗೆ ಬೇಕಾಗಿ, ಅವರಿಗೆ ಬೇಕಾಗಿ ಅಲ್ಲ. ಅದೇ ಹೇಳೋದು, ಸತ್ಯವನ್ನು ತಿಳಿದಂತ ಇಲ್ಲಿ ಏನು ಕೆಲಸ ಇಲ್ಲ, ನಮಃ ಶಿವಾಯ ಅಂತೇಳಿ ಒಂದು ಕಡೆ ಕೂತ್ಕೊಳ್ಳೋದು ಅಷ್ಟೇ. ಅದು ಎಲ್ಲಿ ಕೂತ್ಕೊಂಡ್ರು ಸತ್ಯವನ್ನು ತಿಳಿದವನಿಗೆ ಯಾವುದು ಬೇಡ ಅಂತ ಹೇಳೋದು. ನಾವು ಅರಮನೆಯೊಳಗೆ ಕೂತ್ಕೊಂಡ್ರು ಸರಿ, ಗುಡಿಸಲಲ್ಲಿ ಕೂತ್ಕೊಂಡ್ರು ಸರಿ, ಮರದಡಿಯಲ್ಲಿ ಕೂತ್ಕೊಂಡ್ರು ಸರಿ, ಒಂದು ಭಿಕ್ಷುಕನೊಟ್ಟಿಗಿದ್ದರೂ ಸರಿ, ನೋಡು ಕಾಲ ಅಂತ ಹೇಳೋದು ಭೈರವ ಹೇಳ್ತಾನೆ ಅಲ್ವಾ? ಕಾಲಕ್ಕೆ ಸಂಬಂಧಪಟ್ಟು ಬರೋ ವಿಚಾರ. ಸತ್ಯವನ್ನು ತಿಳಿದವ ಎಲ್ಲಿ ಕೂತ್ಕೊಂಡ್ರು ಸರಿ, ಅರಮನೆಯಲ್ಲಿ ಕೂತ್ಕೊಂಡ್ರು ಸರಿ, ಮರದಡಿಯಲ್ಲಿ ಕೂತ್ಕೊಂಡ್ರು ಸರಿ, ಅಲ್ಲ ಗುಡಿಸಲಲ್ಲಿ ಕೂತ್ಕೊಂಡ್ರು ಸರಿ, ಅಲ್ಲ ದೇವಸ್ಥಾನದೊಳಗೆ ಕೂತ್ಕೊಂಡ್ರು ಸರಿ, ಒಂದು ವೇಶ್ಯೆಯ ಮನೆಯಲ್ಲಿ ಕೂತ್ಕೊಂಡ್ರು ಸರಿ, ಅವನಿಗೆ ಏನು ಆಗ್ಲಿಕ್ಕೆ ಹೋಗ್ಲಿಕ್ಕಿಲ್ಲ. ಅಷ್ಟು ಶುದ್ಧವಾಗಿರ್ತಾನೆ ಅವ, ಪವಿತ್ರವಾಗಿರ್ತಾನೆ. ಅಂಥ ಸ್ಥಿತಿಯಲ್ಲಿರುವ ಒಂದು ಗುರುಭಕ್ತರ ಜೀವನದಲ್ಲಿ ಬಂದರೆ ದಡ ಸೇರಿದ ಹಾಗೆ. ನಿಮ್ಮ ದೃಷ್ಟಿಯಾಗಿರಬೇಕು, ನಿಮ್ಮ ಜ್ಞಾನವಾಗಿರಬೇಕು ಅಲ್ವಾ? ಪಂಚಭೂತಗಳೆಲ್ಲರನ್ನು ಕಾಪಾಡ್ತಲ್ಲ, ಸೂರ್ಯ ಎಲ್ಲರಿಗೂ ಬೆಳಕು ಕೊಡ್ತಾನಲ್ಲ, ಕಳ್ಳನಿಗೆ ಆದರೂ ಕೊಡ್ತಾನೆ, ಒಳ್ಳೆಯವನಿಗೆ ಕೊಡ್ತಾನೆ, ಒಂದು ಗೃಹಿಣಿಗೆ ಕೊಡ್ತಾನೆ, ಒಂದು ವೇಶ್ಯೆಗೆ ಕೊಡ್ತಾನೆ, ಒಂದು ರೋಗಿಗೆ ಕೊಡ್ತಾನೆ, ಒಂದು ಆರೋಗ್ಯವಂತನಿಗೆ ಕೊಡ್ತಾನೆ. ಎಲ್ಲೂ ಭೇದ ಭಾವ ಮಾಡಲಿಲ್ಲಲ್ಲ. ಇದನ್ನೇ ಒಪ್ತೀರಾ ಸತ್ಯ ಅಂತೇಳಿ? ಈ ಪಂಚಭೂತಗಳಲ್ಲಿ ಎಲ್ಲಿಯೂ ಭೇದ ಭಾವಗಳಿಲ್ಲಲ್ಲ. ಅಂಥ ಭೇದ ಭಾವಗಳಿಲ್ಲದ ಒಂದು ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳಿತನ್ನು ನಿಮಗೆ ಕಂಡುಕೊಳ್ಬೋದು, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತಿಳಿದುಕೊಳ್ಬೋದು. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂಥ ಗುರುಗಳು. ಸಾಕು ಇವತ್ತಿಗೆ ಅಲ್ವಾ? ಗುರುವಾರದ ಗುರು ಶಿಷ್ಯರ ಒಂದು ಸಂಬಂಧ, ಗುರುಭಕ್ತರ ಒಂದು ಸಂಬಂಧ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.